Hello friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ಸ್ಪೆಷಲ್ ಹಳ್ಳಿ ಸ್ಟೈಲಲ್ಲಿ ಬದನೆಕಾಯಿ ಬ ಸಾರಿ ಬೆಂಡೆಕಾಯಿ ಬಜ್ಜಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಹಸಿಮೆಣ್ಸಿನ್ಕಾಯಿನ ಹುರ್ಕೋತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕವು. ಆಲ್ಮೋಸ್ಟ್ ಆಗಿದೆ ಇದು. ಈಗ ಅದೇ ಪ್ಯಾನಿಗೆ ಎರಡು ಟೊಮೊಟೊ ಹುರ್ಕೋತೀನಿ. ಅದು ಚೆನ್ನಾಗಿ ಮೆತ್ತಗಾಗಂಗೆ ಹುರ್ಕೊಳ್ಳೋಣ ಟೊಮೊಟೊ ಕೂಡ. ಟೊಮೊಟೊ ಕೂಡ ಆಗಿದೆ. ಈಗ ಅದೇ ಪ್ಯಾನಿಗೆ ಬೆಂಡೆಕಾಯಿ ಹಾಕ್ಕೊಳ್ಳೋಣ. ನಾನು ಬೆಂಡೆಕಾಯಿ ಈ ರೀತಿ ಹೆಚ್ಕೊಂಡಿದ್ದೀನಿ. ಈ ರೀತಿ ಹೆಚ್ಚುರಿಯೋದ್ರಿಂದ ಹೋಳೆ ಹೋಳೆ ಲೋಳೆ ಲೋಳೆ ಆಗಲ್ಲ ಬೆಂಡೆಕಾಯಿ ಹುರಿಬೇಕಾದ್ರೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಮುದ್ ಮುದ್ದೆಗೆ, ಬಿಸಿ ಅನ್ನ, ರೊಟ್ಟಿ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಯಾರ್ಯಾರಿಗೆ ಇಷ್ಟನೋ ಒಂದು ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಬೆಂಡೆಕಾಯಿ ಕೂಡ ಆಗಿದೆ. ನಾನು ಮಿಕ್ಸಿಗೆ ಹಾಕೋತಿಲ್ಲ, ಕುಟ್ತಾ ಇದ್ದೀನಿ. ಈ ಕುಟ್ಟೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಕುಟ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ನುಣ್ಣಗಾಗಲಿ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಹುರಿದಿರೋ ಅಂಥ ಮೆಣಸಿನ್ಕಾಯಿ ಹಾಕೋತೀನಿ. ಇದು ಒಂದೆರಡು ನಿಮಿಷ ಕುಟ್ಟಿದ್ರೆ ನುಣ್ಣಗಾಗುತ್ತೆ ಬೇಗ. ಮುಂಚೆ ಎಲ್ಲ ಒರಳ್ಕಲ್ಲು ಇರ್ತಿತ್ತು, ಅದರಲ್ಲೇ ರುಬ್ಬೋರು, ಟೇಸ್ಟು ಕೂಡ ತುಂಬ ಚೆನ್ನಾಗಿರೋದು. ಇವಾಗ ಬೆಂಡೆಕಾಯಿ ಕೂಡ ಹಾಕಿ ಕುಟ್ಕೋತೀನಿ.
ಬೆಂಡೆ ಕೂಡ ಆಗಿದೆ. ಟೊಮೊಟೊ ಟೊಮೊಟೊ ಒಂದು ಸುತ್ತು ಕುಟ್ಟಿದ್ರೆ ಸಾಕಿದು. ಬೆಂಡೆಕಾಯಿ ಕೂಡ ಚಟ್ನಿ ರೆಡಿ ಆಗಿದೆ. ಟೇಸ್ಟ್ ಮಾಡ್ತಾ ತುಂಬ ಸೂಪರಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅನ್ನದ ಜೊತೆಗೆ ಬೆಂಡೆಕಾಯಿ ಚಟ್ನಿ ತುಪ್ಪ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವನ್ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.